ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಯ ಬೋಗಯ್ಯನಹುಂಡಿ ಶ್ರೀ ಗುರುಮಲ್ಲೇಶ್ವರ ಪ್ರೌಢಶಾಲೆಗೆ ದಿವಂಗತ ಸಾಹುಕಾರ್ ನಾಗರಾಜುರವರ ಪುತ್ರ ಬಿಎನ್ ಗಣೇಶ್ ರವರು ಐನೂರು ಲೀಟರ್ ನೀರಿನ ಟ್ಯಾಂಕ್ ಅನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ಗುರುಮಲ್ಲೇಶ್ವರ ಮಠದ ಅಧ್ಯಕ್ಷರಾದ ಶ್ರೀ ನಂಜುಂಡಸ್ವಾಮಿಗಳು ಮಾತನಾಡಿ, ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ದೇಸಿಯ ಆಟಗಳಾದ ಕಬಡ್ಡಿ, ಖೋಖೋ ಹಾಗೂ ಚಿತ್ರಕಲೆ, ನೃತ್ಯ, ಸಂಗೀತ ಮುಂತಾದ ಮನೋರಂಜನೆ ಕಾರ್ಯಕ್ರಮಗಳಲ್ಲೂ ಹೆಚ್ಚಾಗಿ ಭಾಗವಹಿಸಿ ತಮ್ಮ ಮನಸ್ಸಿನ ಹಾಗೂ ದೇಹದ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕು. ಓದುವ ವಯಸ್ಸಿನಲ್ಲಿ ಬೇರೆ ಕಡೆ ಗಮನ ಹರಿಸದೆ ಒಳ್ಳೆಯ ಅಂಕ ಗಳಿಸಿ ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭ ಶ್ರೀ ಗುರುಮಲ್ಲೇಶ್ವರ ಮಠದ ಅಧ್ಯಕ್ಷರಾದ ಶ್ರೀ ನಂಜುಂಡಸ್ವಾಮಿ ಹಾಗೂ ಎಂ ನಂದೀಶ್, ಪೊಲೀಸ್ ಇಲಾಖೆ ಗುರುಪ್ರಸಾದ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ಋಷಭೇಂದ್ರಪ್ಪ ಮತ್ತು ಮಹೇಂದ್ರ ಚಿಕ್ಕಮಲ್ಲಪ್ಪ, ಶಾಲೆಯ ಶಿಕ್ಷಕವೃಂದ ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ಮಿಡ್ಲ್ ಸ್ಕೂಲ್ನಲ್ಲಿ ಆದಿಶೇಷ ಅಂತಿದ್ದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಮೂವತ್ತೈದು ವರ್ಷಗಳ ಕಾಲ ಆಗಿದೆ, ನಿಮ್ಗೆ ಯಾವ್ದೇನು ಗೊತ್ತಿರಲಿಲ್ಲ. ಅಲ್ಲಿ ಬಿ ಒ ಒಪ್ಲಿಲ್ಲ ಅಂತ ಹೇಳ್ಬಿಟ್ಟು, ನಮ್ಮ ಶಾಲೆನ ಬ್ಯಾಡಿ ಅಂತ ಹೇಳ್ಬಿಟ್ಟು ಅದನ್ನ ಈ ಹೊರಗಡೆ ಕಳಿಸ್ಬಿಟ್ರು ಮಕ್ಕಳನ್ನ. ಆಗ ಊರೊಳಗಡೆ ಒಂದು ಶಾಲೆನಲ್ಲಿ ನಾವು ಶಾಲೆ ನಡೆಸ್ತಾ ಇದ್ವಿ. ಆ ನಂತರ ಕೊಟ್ಟಿಗೆ ಇತ್ತಲ್ಲ, ಅದನ್ನ ಬಿಲ್ಡಿಂಗ್ಗಳು ಮಾಡಿ, ಚಿಕ್ಕ ಚಿಕ್ಕದಾಗಿ ಬಿಲ್ಡಿಂಗ್ಗಳು ಮಾಡಿ, ಆ ನಂತರ ಮನೆಗಳಲ್ಲಿ ಟೇಬಲ್ ಮತ್ತೆ ಗೊತ್ತಿರುತ್ತೆ ನಿಮ್ಗೆ ಹಿಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು, ಇವತ್ತಷ್ಟು ಸ್ಥಿತಿವಂತಲ್ಲ.
ಮಲ್ಲೇಶ್ವರ ದೀಕ್ಷದ ಮಠದ ಅಧ್ಯಕ್ಷರಾದ ಶ್ರೀ ನಂಜುಂಡಸ್ವಾಮಿ ಅವರೇ ಹಾಗೂ ಮುಖ್ಯ ಅತಿಥಿಯಾಗಿ ದಿವಂಗತ ನಾಗರಾಜಪ್ಪನವರ ಪುತ್ರರಾದ ಸಾವ್ಕಾರ್ ಗಣೇಶ್ ಅವರೇ ಹಾಗೂ ಪೊಲೀಸ್ ಇಲಾಖೆಯ ಗುರು ಪ್ರಕಾಶ್ ಗುರುಪ್ರಸಾದ್ ಅವರೇ ಹಾಗೂ ಆನ್ ಡೈರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ರುದ್ರೇಂದ್ರಪ್ಪನವರೇ ಹಾಗೂ ಗ್ರಾಮಸ್ಥರಾದ ಚಿಕ್ಕಮಲ್ಲಪ್ಪನವರೇ ಹಾಗೂ ಸೋಮ ಅವರೇ, ನಮ್ಮ ಸ್ನೇಹಿತರಾದ ನಂದೀಶ್ ಅವರೇ, ಮಹೇಂದ್ರ ಅವರೇ ಹಾಗೂ ಈ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಸಹ ಶಿಕ್ಷಕರೇ ಮತ್ತು ನನ್ನ ನೆಚ್ಚಿನ ಮಕ್ಕಳೇ, ಈ ದಿನ ಒಂಬತ್ತನೇ ವರ್ಷದ ಪುಣ್ಯತಿಥಿ ನಮಗೆ ಇದುವರೆಗೂ ಗೊತ್ತಿರಲಿಲ್ಲ. ಸತ್ಯವಾಗ್ಲೂ ಹೇಳ್ಬೇಕು ಅಂದರೆ, ಸಾವುಕಾರರು ನಮ್ಮ ಗಣೇಶ್ ಅವರು ಫೋನ್ ಮಾಡಿದ್ರು, ಈ ರೀತಿ ನಾನು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ, ಬರಬೇಕು ಅಂತ. ಆವಾಗ ನಾವು ಇದು ಮುದ್ಮಲ್ಲು ಅವರ ಪುಣ್ಯತಿಥಿ ಅನ್ನೋದು ನನಗೂ ಸರಿಯಾಗಿ ಗೊತ್ತಿರಲಿಲ್ಲ. ಇಲ್ಲಿ ಬಂದ ಮೇಲೆ ಮುದ್ಮಲ್ಲು ಅವರ ತಿಥಿ ಅನ್ನೋದು ಒಂದು ಇದಾಯಿತು. ಆದರೆ ಮುದ್ಮಲನ್ನ ಇರಬೇಕು ಅಂದಿದ್ರೆ ಅವರು ಫಿಟ್ನೆಸ್ ಯಾವ ರೀತಿ ಮಾಡ್ಕೊಂಬಂದಿದ್ರು ಅಂದರೆ, ಒಬ್ಬ ಪೊಲೀಸ್ ಇಲಾಖೆ ಯಾವ ರೀತಿ ಫಿಟ್ನೆಸ್ ಅದ ಅದೇ ರೀತಿ ಕಾಪಾಡ್ಕೊಂಬಂದಿದ್ದು. ಅವ್ರಿಗೆ ಹಠಾತ್ ಆ ಒಂದು ಹೃದಯಘಾತ ಆಗಿ ಅವರು ಸತ್ತಿರೋದು ನೋಡಿದ್ರೆ ನಮ್ದು ಇವತ್ತು ನನಗೆ ಭಾರಿ ಆಘಾತ ತೋರ್ತದೆ. ಯಾಕೆಂದ್ರೆ ಸಾವುಕಾರ ಮನೆತನದಲ್ಲಿ ಇರಬೇಕು ಅಂದ್ರೆ ಮಲ್ಲಪ್ಪನವ್ರ ಕಾಲದಿಂದ ಅವರು ಏನೇನು ಮಾಡ್ಕೊಂಬಂದಿದ್ದಾರೆ ಅಂದ್ರೆ ನಮ್ಮ ತಂದೆ ತಾಯಿಗಳಿಗೆ ಗೊತ್ತು. ಇತ್ತೀಚೆಗೆ ಬಿ ಎಂ ಪುಟ್ಟಸ್ವಾಮಪ್ಪನವ್ರು ಬಂದು ಸಾವುಕಾರ.